ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kaveri Hosmani. Welcome to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗೆ ಅದೀರಿ? Have a nice day. ಏನಪ್ಪ ವಿಷಯ ಅಂದ್ರೆ, ಇವತ್ತು ವಾಕಿಂಗ್ ಹೊಂಟೀನಿ ನಾನು. ಅಂದ್ರೆ ದಿನ ಹೋಕ್ಕೀನಿ, ಇವತ್ತು ಹೊಂಟೀನಿ. ವಾಕಿಂಗ್ ಹೆಂಗೆ ಮಾಡ್ತಾರೆ, ನಾ ಎಲ್ಲಿ ವಾಕಿಂಗ್ ಹೋಕ್ಕೀನಿ, ಏನು ಎಲ್ಲ ಅಂದು ನಿಮ್ಗೆ ತೋರಿಸ್ಕೊತ ಹೋಕ್ಕೀನಿ ನೋಡಿರಿ. Watch it. ಏನು ಕುಂತಿ?
ಯಾರು?
ನೀನು ಹೇಳಿಲ್ಲಿ, ಇಲ್ಲಿ ಹೇಳಿ, ವಿಡಿಯೋ ಕೇಳಿ.
ಅವ್ವ ಒಲ್ವಾ ನಾನು.
ನಾವು ಮುಂಜಾನಿಂದ ಏನು ಕೆಲಸ ಶುರು ಮಾಡಿದ್ರು ಫಸ್ಟ್ ನಮ್ಮ ಶಿವಗಿರಿಯಾಗಿರೋ ಕರಿಯಮ್ಮಗೆ ಒಂದು ಗುಡ್ ಮಾರ್ನಿಂಗ್ ಹೇಳಿ ಆಕೆ ಆಶೀರ್ವಾದ ಪಡ್ಕೊಂಡು ಆಮೇಲೆ ಚಾಲು ಮಾಡ್ತೇವೆ ನೋಡ್ರಿ ನಾವು ಕೆಲಸನ. ನೋಡ್ರಿ ಫ್ರೆಂಡ್ಸ, ಇದು ಪಾರ್ಕ ಎಂಟ್ರೆನ್ಸ. ಇಲ್ಲಿಂದ ನಾವು ಜಾಯಿನ್ ಆಗ್ತೇವೆ ವಾಕ್ ಮಾಡೋಕೆ. ಜಾಯಿನ್ ಆದೆ ನೋಡ್ರಿ ನಾ. ನಾವು ವಾಕ್ ಮಾಡಕ್ಕೆ ಬಂದೆ ನೋಡ್ರಿ ಪಾರ್ಕಿಗೆ. ಕೆರೆ ಪಾರ್ಕ್ ಐತ್ರಿ ಇಲ್ಲಿ, ಕೆರೆ ಐತಿ. ಮತ್ತಂದ್ರೆ ಎಲ್ಲರೂ ವಾಕ್ ಮಾಡ್ತಾರೆ. ಫ್ರೆಂಡ್ಸ, ಈ ಪಾರ್ಕ್ ಒಳಗೆ ಬರೀ ವಾಕ್ ಅಷ್ಟೇ ಅಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಓದೋರ ಇಲ್ಲಿ ಮುಂಜಾನೆ ಮುಂಜಾನೆ ಬಂದು ಎಲ್ಲ ಸ್ಟಡಿ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ವಾಕಿಂಗು ಮಾಡ್ತಾರೆ, ಸಾಂಗ್ ಕೇಳೋರು ಸಾಂಗ್ ಕೇಳ್ತಾರೆ, ಮತ್ತಂದ್ರೆ ಎಕ್ಸಸೈಸ್ ಮಾಡೋರು ಎಕ್ಸಸೈಸ್ ಮಾಡ್ತಿರ್ತಾರೆ, ಧ್ಯಾನ ಮಾಡೋರು ಧ್ಯಾನ ಮಾಡ್ತಾರೆ. ಮತ್ತಂದ್ರೆ ಒಂಥರ ಖುಷಿ ಅನಿಸ್ತೈತ್ರಿ ಇಲ್ಲಿ ನೋಡಿದ್ರೆಲ್ಲ. ಸೂರ್ಯ ಎಷ್ಟು ಚಂದ ಕಾಣಿಸ್ತಿದ ನೋಡ್ರಿ ಈ ಕೆರೆ ಒಳಗೆ. ಅವನ ಕಿರಣಗಳು ನೋಡ್ರಿ ಎಷ್ಟು ಚಂದ ಕಾಣಕತ್ತವ. ಒಂಥರ ಮಸ್ತ್ ಕೆಂಪು ಕೆಂಪು ಅನ್ಸಾಕತೈತ್ರಿ ವಾತಾವರಣ. ವಾವ್, ಮುಂಜಾನೆ ಸೂರ್ಯ ಎಷ್ಟು ಚಂದ ಕಾಣಕತ್ತೆ ನೋಡ್ರಿ. ಇನ್ನೂ ಎಳೆ ಎಳೆ ಬಿಸಿಲೈತಿ, ಎಲ್ಲರೂ ವಾಕ್ ಮಾಡಕತ್ತಾರ. ವಾಕ್ ಮಾಡಕ್ಕಂತ್ರ ಮಸ್ತ್ ಮಜಾ ಬರಾಕತ್ತೈತ್ರಿ. ಯಾಕಂದ್ರೆ ಇನ್ನು ಎಳೆ ಸೂರ್ಯ ಈ ಕೆರೆ ಒಳಗನ ಹುಟ್ಟಿದಂಗೆ ಅನ್ಸಾಕತೈತ್ರಿಪ್ಪ ನನಗಂತ್ರ. ಅಷ್ಟು ಚಂದ ಕಾಣಕತ್ತೈತಿ. ಎಲ್ಲರೂ ಮುಂಜಾನೆ ವಾಕ್ ಮಾಡ್ರಿ, ಹೆಲ್ತಿಗೆ ಭಾಳ ಚಲೋ ಇರ್ತೈತಿ. ಮತ್ತು ನೋಡೋಣ್ರಿ ಮುಂದೆ.
ಗುಡ್ ಮಾರ್ನಿಂಗ್ ರೀ ಅಂಕಲ್. ವಾಕ್ ಮುಗೀತ್ರಿ? ವಿಡಿಯೋ ಮಾಡಾಕತ್ತೀನಿ ರೀ. ಅಂಕಲ್ಗಳ ಮುಂಜಾನೆ ಮುಂಜಾನೆ ವಾಕ್ ಮಾಡಿ ಕುಂತಾರ ಎಲ್ಲರೂ. ಎಲ್ಲ ಅವ್ರದ್ದು ವಾಕ್ ಮುಗೀತು ನೋಡ್ರಿಪ್ಪ. ನಾನು ಈಗ ಲೇಟ್ ಬಂದೀನಿ. ಮತ್ತು ಇಲ್ಲಿ ಏನೇನದ ನೋಡೋಣ್ರಿ. ಎಲ್ಲರೂ ಎಕ್ಸಸೈಸ್ ಮಾಡಾಕತ್ತಾರೆ. ಏನು ಎಕ್ಸಸೈಸ್ ಏನಂತ ನೋಡೋಣ್ರಿ.
ನಾಲ್ಕು.
Hi, hi.
Tata ಮಾಡು, ಟಾಟಾ ಮಾಡು.
ಹಾಯ್.
ಬಾಯ್ ಮಾಡು.
ಬಾಯ್.
ಬಾಯ್.
ಬಾಯ್. ಹಾಂ ರೀ ಸರ್.
ಅದ ಹಂಗೆ ಯೂಟ್ಯೂಬ್ ಬಿಡಾಕ್ರಿ.
ನಿಮ್ದು ಹೆಂಗೆ ನಡ್ದವ ವಿಡಿಯೋ?
ಚಲೋ ನಡ್ದೇವ್ರಿ ಅಂಕಲ್. ಹಾಂ ರೀ.
ಪ್ರಾಪರ್?
ಪ್ರಾಪರ್ ಹಾವೇರಿ ರೀ.
Haveri.
ಹಾಂ ರೀ. ಅಂಕಲ್ಗಳ, ಆಂಟಿಗಳ ಮತ್ತು ಎಲ್ಲರೂ ಬಂದು ವಾಕ್ ಮಾಡಾಕತ್ತಾರಿಪ್ಪ. ವಿಡಿಯೋ ನೋಡ್ರಿ, ನೀವೇ ನೋಡತ್ತೀರಿ. ನೀವು ವಾಕ್ ಮಾಡೋದು ಕಲೀರಿ ನನ್ನಂಗೆ. ನೋಡ್ರಿ, ಎಷ್ಟು ಕರೆಕ್ಟ್ ಟೈಮಿಗೆ ಬಂದು ನಾ ವಾಕ್ ಮಾಡ್ತೀನಿ. ವಾಕ್ ಮಾಡ್ಬೇಕ್ರಿ, ಹೆಲ್ತಿಗೆ ಭಾಳ ಚಲೋ ಇರ್ತೈತಿ. ಇಂಥ ಥಂಡಿ ಒಳಗೆ ಅಂಕಲ್ ಆಂಟಿಗಳು ಹೆಂಗೆ ಬಂದು ವಾಕ್ ಮಾಡಾಕತ್ತಾರೆ ನೋಡ್ರಿ. ನಿಮಗೇನು ಬ್ಯಾಡ್ರಿ, ಎಲ್ಲರೂ ಹೆಂಗದಿರಿ, ಹೋಗ್ರಿ ವಾಕ್ ಮಾಡಿರಿ. ಈ ಚಳಿ ಏನು ಅನ್ಲಿಲ್ಲಂಗ ಎಲ್ಲರೂ ಬಂದು ವಾಕ್ ಮಾಡೋದು. ಎಷ್ಟು ಬೇಗ ಬಂದಿರ್ಬೋದ್ರಿ ಅವ್ರು. ಅಲ್ಲೇ ಕುತ್ಕೊಂಡಾರ ವಾಕ್ ಮುಗಿಸಿ. ನೀವೇ ಬಿಟ್ಟಿರಿ ಅದು ಬೋಟ್? ಹಾಂ, ನಿಂದ ಇರ್ಬೇಕಿದು ಕೆಲಸ. ಏನು ಬಿಟ್ಟಿರಿ? ನೀನೇ ರೆಡಿ ಮಾಡಿರಿ ಅದನ್ನ? ಎಷ್ಟು ಚಂದ ಮಾಡ್ಯಾರಲ್ಲೋ ಬೋಟ್. ಇದ್ರಲ್ಲೇ ಮಾಡ್ಯಾರಪ್ಪ ಅದನ್ನ.
ಗೊತ್ತಿಲ್ಲಕ್ಕ, ಗಿಡದದ.
ಹಾಂ, ಏ ಹಂಗೈತಿ, ಅದನ್ನ ಹಂಗೆ ಬಿಟ್ಟಿರ್ಬೋದು ಅವ್ರು. ಗುಡ್ ಮಾರ್ನಿಂಗ್ ಹೇಳ್ರಿ.
Good morning.
ನಾಚ್ಕೊಂತಾರ ನೋಡಿ ಇವ್ರಿ. ಚಾ ಕುಡಿದ್ರಿಲ್ಲೋ?
ಇನ್ನೂ ಇಲ್ಲಕ್ಕ.
ಹುಡುಗರು ಕೆರೆ ಒಳಗೆ ಬೋಟ್ ಬಿಟ್ಟಾರ ನೋಡ್ರಿ, ಎಷ್ಟು ಮಸ್ತ್ ಬಿಟ್ಟಾರ. ಎದ್ರದದ ಬೋಟ್? ಗಿಡದ. ಅದು ತೋರ್ಸಿದ್ನಲ್ರಿ, ಅದ ಬೋಟ್ ರೀ. ಬಾಯ್ ಬಾಯ್ ಹೇಳ್ರಿ.
ಬಾಯ್.
ಈ ಕೆರೆ ಒಳಗೆ ಮೀನ ಹಿಡಿತಾರ, ಎಲ್ಲ ಹಿಡಿತಾರ್ರಿಪ್ಪ. ಮೀನ ಸಿಗ್ತಾವ್ರಿ ಈ ಕೆರೆ ಒಳಗೆ, ಮೀನ ಗೀನ ಎಲ್ಲ ಹಿಡಿತಾರ್ರಿ. ಮತ್ತು ಇಲ್ಲಿ ಸ್ಟೂಡೆಂಟ್ಗಳು ಲೈಬ್ರಿಗೆ ಹೋಗ್ತಾರ್ರಿ, ಮತ್ತು ಕ್ಲಾಸಿಗೆ ಹೋಗ್ತಿರ್ತಾರೆ ಎಲ್ಲರೂ ಮುಂಜಾನೆ ಮುಂಜಾನೆ.
ಫ್ರೆಂಡ್ಸ, ವಾಕ್ ಮುಗೀತ. ಸ್ವಲ್ಪ ಬಿಸಿಲು ಕಾಸನ ಅಂತ ಒಂದು 10 ನಿಮಿಷ ಬಿಸಿಲಿಗೆ ಅಂತ ಕುಂತೆ. ಹಾಯ್ ಫ್ರೆಂಡ್ಸ,
ವಾಕ್ ಅಂತೂ ಮುಗೀತ. ನಾನೀಗ ರೂಮಿಗೆ ಹೊಂಟೀನಿ. ವಾಕ್ ಅಂತೂ ಚಲೋ ಮಾಡಿದ್ರಿ. ಎಲ್ಲ ಅಂಕಲ್ಗಳು, ಆಂಟಿಗಳು ಮತ್ತು ಸ್ಟೂಡೆಂಟ್ ಎಲ್ಲರೂ ವಾಕ್ ಮಾಡಕತ್ತಾರೆ.
ಈ ಪಾರ್ಕ್ ಒಳಗೆ ಕಾಂಪಿಟೇಟಿವ್ ಓದಾರ ಸ್ಟಡಿ ಮಾಡ್ತಾರೆ ರೀ. ಮತ್ತಂದ್ರೆ PG, ಮತ್ತಂದ್ರೆ ಲೈಬ್ರರಿಗಳೆಲ್ಲ ಸುತ್ತಮುತ್ತ ಅದಾವ್ರಿ. ಹಾಗಾಗಿ ಸಾವ್ಕಾಸ್ ಹೋಗ್ರಿ. ಇದು ನಮ್ಮ ರೂಮಿಗೆ ಹೋಗೋ ದಾರಿ ರೀ. ವಾಕ್ ಮುಗೀತ, ಈಗ ನಾ ರೂಮಿಗೆ ಹೊಂಟೆ ವಾಪಸ್. ವಾಕ್ ಮುಗಿಸಿ ರೂಮಿಗೆ ಬಂದ ನೀರು ಕುಡಿಯಾಕತ್ತೀನಿ ರೀ. ಅರ್ಧ ತಾಸು ವಾಕ್ ಮಾಡಿ ಬಂದೆ, ಜಮಾಶ್ ನೀರು ಕುಡಿತೀನಿ ಈಗ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ನಾನು ನಿಮ್ಮ ಕಾವೇರಿ ಹೊಸ್ಮನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ನಿಮ್ಮ ಪ್ರೀತಿಯ ಮನೆ ಮಗಳು ಕಾವೇರಿ. ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಐತಿ, ಒತ್ತಿರಿ ಎಲ್ಲರೂ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್ ಬಾಯ್.